ಹಲೋ, ಹಾಯ್, ಎಲ್ಲರಿಗೂ ನಮಸ್ಕಾರಗಳು. The magician triple one ಟ್ಯಾರೋಟ್ಗೆ ಸ್ವಾಗತ. ಯಾರೆಲ್ಲ ನನ್ನ ಚಾನಲ್ನ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡ್ತಾ ಇದ್ದೀರಾ ಎಲ್ರಿಗೂ ಕೂಡ ಧನ್ಯವಾದಗಳು. ಇದು Aquarius ಅಂದರೆ ಕುಂಭ ರಾಶಿಯವರದು ಡಿಸೆಂಬರ್ ತಿಂಗಳಲ್ಲಿ ಏನು ಬರ್ತಾ ಇದೆ, ಏನು ಬದಲಾವಣೆಗಳು ಆಗ್ತಾ ಇದೆ, ಅವರಿಗೆ ಯಾವ ದೇವರ ಆಶೀರ್ವಾದ ಸಿಗ್ತಾ ಇದೆ ಅಂತ ನೋಡೋಣ. ಕುಂಭರಾಶಿಯವರಿಗೆ ಡಿಸೆಂಬರ್ ತಿಂಗಳಲ್ಲಿ ಏನು ಬರ್ತಾ ಇದೆ, ಏನು ಬದಲಾವಣೆಗಳು ಆಗ್ತಾ ಇದೆ ಅಂತ ನೋಡೋಣ. ಮೊದಲನೇದಾಗಿ ಯಾವ ದೇವರ ಆಶೀರ್ವಾದ ಅವರಿಗೆ ಸಿಗ್ತಾ ಇದೆ ಅಂತ ನೋಡೋಣ. ಕುಂಭರಾಶಿಯವರಿಗೆ ಯಾವ ದೇವರ ಆಶೀರ್ವಾದ ಸಿಗ್ತಾ ಇದೆ? ಬ್ರಹ್ಮದೇವರ ಆಶೀರ್ವಾದ ಅವರಿಗೆ ಸಿಗ್ತಾ ಇರುವಂಥದ್ದು, ನಂದಿದೇವರ ಆಶೀರ್ವಾದ ಸಿಗ್ತಾ ಇರುವಂಥದ್ದು, ಶಿವಪ್ಪ ನಂದಿಯವರದು, ಬುದ್ಧ ದೇವರ ಆಶೀರ್ವಾದ ಸಿಗ್ತಾ ಇರುವಂಥದ್ದು, ಮಹದೇಶ್ವರ ಮಹಾದೇವ ಶಿವನ ಆಶೀರ್ವಾದ ಸಿಗ್ತಾ ಇರುವಂಥದ್ದು. ಇಲ್ಲಿ ಶಿವನ ಒಂದು ಶಿವನ ಆರಾಧನೆಯಿಂದ ಈ ಕುಂಭರಾಶಿಯವರಿಗೆ ಒಂದು ಒಳ್ಳೆ ರೀತಿಯ ಬದಲಾವಣೆಗಳು, ಯಶಸ್ಸುಗಳು ಸಿಗುವಂಥದ್ದು. ಅವರ ದರ್ಶನವನ್ನು ಪಡ್ಕೊಳ್ಳೋದಕ್ಕೆ ಟ್ರೈ ಮಾಡಿ. ಈ ಡಿಸೆಂಬರ್ ತಿಂಗಳಲ್ಲಿ ಆ ದೇವಸ್ಥಾನಕ್ಕೆ ಹೋಗಿ ಬನ್ನಿ. ನಿಮಗೆ ಏನೋ ಒಂದು ರೀತಿಯ ಪಾಸಿಟಿವ್ ಎನರ್ಜಿ ಬರ್ ಬರುವಂಥ ಸಾಧ್ಯತೆಗಳು ಕೂಡ ಇದೆ. ಒಂದು ಶಿವನ ಮಾರ್ಗದರ್ಶನ, ಅವರ ಆಶೀರ್ವಾದನ ತಗೊಳ್ಳೋದ್ರಿಂದ ನಿಮಗೆ ಒಂದು ಒಳ್ಳೆ ರೀತಿ ಪಾಸಿಟಿವ್ ಎನರ್ಜಿ ಸಿಗುತ್ತೆ. ನೀವು ಅಂದ್ಕೊಂಡಿರುವಂಥ ಕೆಲಸ ಆಗಿರ್ಬೋದು, ಎಲ್ಲವೂ ಕೂಡ ಒಂದು ಕನ್ಫ್ಯೂಷನ್ಸಲ್ಲಿ ಇರ್ತೀರ, ಅದೆಲ್ಲವೂ ಕೂಡ ಸರಿ ಹೋಗುತ್ತೆ ಅಂತ ಸಂದೇಶಗಳು ಸಿಗ್ತಾ ಇರುವಂಥದ್ದು. ಮತ್ತು ಏನೋ ಒಂದು ಜ್ಞಾನವನ್ನು ಪಡ್ಕೊಳ್ಳೋದಕ್ಕೆ ಟ್ರೈ ಮಾಡ್ತೀರಾ, ಏನೋ ತಿಳ್ಕೊಳ್ಳೋದಕ್ಕೆ ಟ್ರೈ ಮಾಡ್ತೀರಾ, ಏನೋ ಕಲಿಯೋದಕ್ಕೆ ಟ್ರೈ ಮಾಡ್ತೀರಾ ಈ ಮಂತಲ್ಲಿ ಅಂತ ಬಂದಿರುವಂಥದ್ದು. ಮತ್ತು ದೇವರ ಒಂದು ಪ್ರಾರ್ಥನೆ ಮಾಡುವಂಥದ್ದು, ಒಂದು ಟ್ರಾವೆಲಿಂಗ್ ಹೋಗುವಂಥದ್ದು, ಒಂದು ಸಮಾಧಾನವಾಗಿ ನಿಮ್ಮನ್ನು ನೀವು ಕಂಟ್ರೋಲಲ್ಲಿ ಇಟ್ಕೊಳ್ಳುವಂಥದ್ದು, ನಿಮ್ಮನ್ನು ನೀವು ಪ್ರೀತಿಸುವಂಥದ್ದು. ಮತ್ತು ನೀವು ಒಂದು ಡಿಸಿಷನ್ನ ತಗೊಂಡಿದ್ದೀರಾ ಅಂದರೆ ಅದಕ್ಕೆ ಒಂದು ಸಮಾಧಾನವಾಗಿ ಎಲ್ಲವನ್ನು ಯೋಚನೆ ಮಾಡಿ ನಿರ್ಧಾರಗಳನ್ನು ತಗೊಳ್ಳುವಂಥದ್ದು, ಈ ರೀತಿಯಲ್ಲಿ ಯೋಚನೆ ಮಾಡುವಂಥದ್ದು, ಒಬ್ಬಂಟಿಯಾಗಿ ಇರೋದಕ್ಕೆ ಈ ಮಂತಲ್ಲಿ ಇಷ್ಟಪಡುವಂಥದ್ದು. ಒಂದು ಮಹಾದೇವರ ಆಶೀರ್ವಾದ ಇರೋದ್ರಿಂದ ಒಂದು ಒಳ್ಳೆ ರೀತಿಯ ಅಂದರೆ ಒಂದು ಒಳ್ಳೆ ಪತ್ನಿ ಸಿಗುವಂಥ ಸಾಧ್ಯತೆ, ಸಾರಿ ಪತಿ ಪತ್ನಿಯರು ಸಿಗುವಂಥ ಸಾಧ್ಯತೆಗಳು ಕೂಡ ಇದೆ. ನಿಮಗೆ ಒಂದು ಒಳ್ಳೆ ಪತ್ನಿ ಕೂಡ ಸಿಗುವಂಥದ್ದು ಇದೆ, ಇಲ್ಲ ಒಳ್ಳೆ ಪತಿ ಕೂಡ ಸಿಗುವಂಥ ಸಾಧ್ಯತೆಗಳು ಕೂಡ ಇದೆ. ನೀವು ಎಕ್ಸ್ಪೆಕ್ಟ್ ಮಾಡಿರುವಂಥವ್ರು ಯಾರೆಲ್ಲ ತುಂಬ ನಿಮ್ಮನ್ನು ಇಷ್ಟಪಡುವಂಥ ವ್ಯಕ್ತಿಗಳು ನಿಮಗೆ ಬೇಕು ಅಂತ ಯೋಚನೆ ಮಾಡ್ತಾ ಇರ್ಬೋದು. ತುಂಬ ಟ್ರಾವೆಲಿಂಗ್ ಕೂಡ ಇರುತ್ತೆ, ದೇವರ ಅನುಗ್ರಹನೂ ಕೂಡ ಇರುತ್ತೆ, ಮತ್ತು ದೇವರ ವಿಚಾರವಾಗಿ ಟ್ರಾವೆಲಿಂಗ್ ಕೂಡ ಮಾಡ್ತೀರಾ ಈ ಮಂತಲ್ಲಿ ಅಂತ ಬಂದಿರುವಂಥದ್ದು.
ನೀವು ಒಂದು ಪ್ರಾರ್ಥನೆ ಮುಖಾಂತರ ನಿಮಗೆ ಏನೋ ಒಂದು ವಿಷಯಗಳು ಗೊತ್ತಾಗುತ್ತೆ, ಒಂದು ಮೆಡಿಟೇಷನ್ ಮುಖಾಂತರ ನಿಮಗೆ ಏನೋ ಒಂದು ಸಂದೇಶಗಳು ಸಿಗುತ್ತೆ. ಹಾಗಾಗಿ ಒಂದು ಸ್ವಲ್ಪ ಮೆಡಿಟೇಷನ್ ಕಡೆ ಗಮನನ ಕೊಡಿ ಅಂತಲೂ ಇಲ್ಲಿ ಸಂದೇಶ ಸಿಗ್ತಾ ಇರುವಂಥದ್ದು. ಒಂದು ಒಂದು ಅಟ್ಲೀಸ್ಟ್ ಈ ಮಂತಲ್ಲಿ ನೀವು ಒಂದು ಫೈವ್ ಮಿನಿಟ್ಸ್ ಇಲ್ಲ ಅಂದರೆ ಒಂದು ಟೆನ್ ಮಿನಿಟ್ಸ್ ಏನಾದರೂ ಒಂದು ಮಂತ್ರ, ಓಂಕಾರ ಮಂತ್ರ ಆಗಿರ್ಬೋದು, ನಿಮಗೆ ಯಾವ ಮಂತ್ರ ಇಷ್ಟ ಆಗುತ್ತೆ ಅದನ್ನು ಪ್ರೇಯರ್ ಮಾಡಿ. ಅದರಿಂದನೂ ಕೂಡ ಒಂದು ಮನಸ್ಸಿಗೆ ನಿಮಗೆ ಏನೋ ಒಂದು ನಿಮ್ಮ ಬಗ್ಗೆ ತಿಳ್ಕೊಳ್ಳುವಂಥ ಸಾಧ್ಯತೆಗಳು ಕೂಡ ಇದೆ. ನಿಮಗೆ ಬಂದಿರುವಂಥ ಒಂದು ಸನ್ನಿವೇಶಗಳ ಬಗ್ಗೆನೂ ತಿಳ್ಕೊಳ್ಳುವಂಥದ್ದು ಇದೆ. ಒಂದು ಸ್ವಲ್ಪ ಮಟ್ಟಿಗೆ ಪ್ರಾರ್ಥನೆನ ಮಾಡ್ಕೊಳ್ಳಿ, ಮೆಡಿಟೇಷನ್ ಮಾಡಿ ಅಂತಲೂ ಕೂಡ ಇಲ್ಲಿ ಬಂದಿರುವಂಥದ್ದು. ಏನು ಬದಲಾವಣೆಗಳು ಬರುತ್ತೆ ಅಂತ ಅಂದರೆ ಕುಂಭ ರಾಶಿಯವರಿಗೆ ಡಿಸೆಂಬರ್ ತಿಂಗಳಲ್ಲಿ ಯಾವ ಬದಲಾವಣೆಗಳು ಆಗುತ್ತೆ? ತುಂಬ ಕನ್ಫ್ಯೂಷನ್ಸ್ ಮೈಂಡಲ್ಲಿ ನೀವಿರ್ತೀರ, ಮುಂದುವರಿಬೇಕೋ ಬೇಡವೋ, ಮುಂದೆ ಹೋಗ್ಬೇಕೋ ಬೇಡವೋ ಅನ್ನೋ ಡಿಸಿಷನಲ್ಲೇ ಯಾವಾಗಲೂ ಇರ್ತೀರ. ಒಂದು ನಿರ್ಧಾರಗಳನ್ನು ತಗೊಳ್ಳೋದಿಲ್ಲ ನೀವು, ಒಂದು ನಿರ್ಧಾರನ ತಗೊಳ್ಳೋದಿಲ್ಲ, ಯಾವಾಗಲೂ ಕೂಡ ಒಂದು ಬ್ಯಾಲೆನ್ಸಿಂಗ್ ಮೂಡಲ್ಲೇ ಇರ್ತೀರ ಕುಂಭರಾಶಿಯವರು ಅಂತಲೂ ಇದೆ. ಎಲ್ಲರಿಂದ ಪ್ರೀತಿ ಕೂಡ ಯೋಚನೆ ಮಾಡ್ತೀರಾ, ಮತ್ತು ಈ ಪ್ರೀತಿನ ಎಕ್ಸ್ಪೆಕ್ಟ್ ಮಾಡ್ತೀರಾ, ನೀವು ಕೂಡ ಪ್ರೀತಿಯನ್ನು ಕೊಡುವಂಥ ವ್ಯಕ್ತಿಗಳಾಗಿರ್ತೀರಾ ಅಂತಲೂ ಕೂಡ ಇದೆ. ನೀವು ಯೋಚನೆ ಮಾಡ್ತಾ ಇರ್ಬೋದು, ಕೆಲವರು ನಿಮಗೆ ಇಷ್ಟಪಟ್ಟಿರುವಂಥ ವ್ಯಕ್ತಿಗಳು ನಿಮಗೆ ಸಿಗ್ತಾರಾ, ನೀವು ಇಷ್ಟಪಟ್ಟಿರುವಂಥ ವ್ಯಕ್ತಿಗಳು ಯಾಕೆ ಈ ಥರ ಮೋಸ ಮಾಡ್ತಾ ಇದ್ದಾರೆ, ನನಗೆ ಈ ಥರ ನೋವು ಕೊಡ್ತಾ ಇದ್ದಾರೆ ಅಂತ ಕೆಲವರು ಯೋಚನೆ ಮಾಡ್ತಾ ಇರ್ಬೋದು. ಮತ್ತು ದುಡ್ಡಿನ ವಿಚಾರವಾಗಿ ತುಂಬ ಜನ ಇಲ್ಲಿ ಯೋಚನೆ ಮಾಡ್ತಾ ಇರೋದು, ದುಡ್ಡು ಬರಬೇಕಾಗಿದೆ, ಸ ಬರ್ತಾ ಇಲ್ಲ ಅನ್ನೋರ್ಗೂ ಕೂಡ ದುಡ್ಡು ಬರುವಂಥ ಸಾಧ್ಯತೆಗಳು ಕೂಡ ಇದೆ. ಒಂದು ಮನಿ, ಹ್ಯಾಪಿನೆಸ್, ನಿಮ್ಮ ಜೀವನದಲ್ಲಿ ಒಂದು ಫೀಲಿಂಗ್ಸ್ ಎಲ್ಲವೂ ಕೂಡ ಈ ಮಂತಲ್ಲೇ ಇರುತ್ತೆ. ಒಂದು ಅವಕಾಶಕ್ಕಾಗಿ ಕಾಯ್ತಾ ಇದ್ದೀರಾ ಕೆಲಸದ ವಿಚಾರವಾಗಿ, ಆ ಅವಕಾಶಗಳು ಮಿಸ್ ಆಗುವಂಥದ್ದು ಇದೆ, ಕೆಲವ್ರಿಗೆ ಸಿಗುವಂಥದ್ದು ಇದೆ. ಒಂದು ನೀವು ಜಾಬ್ ಬಗ್ಗೆ ಯೋಚನೆ ಮಾಡ್ತಾ ಇದ್ದೀರಾ, ಪ್ರಮೋಷನ್ ಕೇ ಸಿಗಬೇಕು ಅಂತ ಅಂದ್ಕೊಂಡಿರೋರು ಒಂದು ಪ್ರಮೋಷನ್ ಕೂಡ ಸಿಗುವಂಥ ಸಾಧ್ಯತೆಗಳು ಕೂಡ ಇದೆ. ಇವರಿಂದ ಮಾತ್ರ ಸಾಧ್ಯ. ನಿಮ್ಮ ಕರ್ಮಗಳಾಗಿರ್ಬೋದು, ನಿಮ್ಮ ನಿಮ್ಮ ಜೀವನ ಚೇಂಜ್ ಆಗಬೇಕು ಅಂತ ಅಂದರೆ ನಿಮ್ಮ ಮನೆ ದೇವರು, ಗುರುಗಳ ಮಾರ್ಗದರ್ಶನದಿಂದ ನೀವು ಅಂದ್ಕೊಂಡಿರುವಂಥ ಕೆಲಸಗಳು ಎಲ್ಲವೂ ಕೂಡ ನೆರವೇರುತ್ತೆ. ಹಂಗಾಗಿ ನಿಮ್ಮ ಮನೆ ದೇವರನ್ನು ನೀವು ಬಿಡಬೇಡಿ, ನಿಮ್ಮ ಗುರುಗಳನ್ನು ಬಿಡಬೇಡಿ, ಅವರ ಮುಖಾಂತರ ನಿಮ್ಮ ಎಲ್ಲ ಸಮಸ್ಯೆಗಳನ್ನು ಸರಿ ಮಾಡ್ಕೊಳ್ಳಿ ಅಂತಲೂ ಕೂಡ ಬಂದಿರುವಂಥದ್ದು. ಒಂದಿಷ್ಟು ವಿಷಯಗಳಿಗೆ ದೇವಸ್ಥಾನಕ್ಕೆ ಹೋಗಬೇಕು ಅಂತ ಅಂದ್ಕೊಂಡ್ರೂ ಕೂಡ ಹೋಗೋದಕ್ಕೆ ಆಗ್ತಾ ಇಲ್ಲ, ತುಂಬ ಪ್ರಾಬ್ಲಮ್ಸ್ಗಳು ಆಗ್ತಾ ಇದೆ ಅಂತ ಯೋಚನೆ ಮಾಡ್ತಾ ಇರೋರು ಅದನ್ನು ಅರ್ಥ ಮಾಡ್ಕೊಳ್ಳಿ. ನಿಮ್ಮ ಕರ್ಮಗಳು ನಡೀತಾ ಇದೆ, ಹಾಗಾಗಿ ನಿಮ್ಮ ಕರ್ಮಸನ್ನು ಬಿಟ್ಟು ಮುಂದೆ ಹೋಗೋದಕ್ಕೆ ಆಗ್ತಾ ಇಲ್ಲ. ಕರ್ಮಗಳು ಕಳೆಯುತ್ತೆ. ಕಳೆದ ನಂತರ ನೀವು ಅಂದ್ಕೊಂಡಿರುವಂಥ ಗೌರ್ಮೆಂಟ್ ಜಾಬ್ ಆಗಿರ್ಬೋದು, ಒಂದು ಟೀಚರ್ ಆಗಿರ್ಬೋದು, ಒಂದು ಲಕ್ ಆಗಿರ್ಬೋದು, ಒಂದು ಚೇಂಜಸ್ ಆಗಿರ್ಬೋದು ನಿಮ್ಮ ಜೀವನಕ್ಕೆ ಬರುತ್ತೆ. ಒಂದು ಸ್ವಲ್ಪ ದಿನ ವೆಯ್ಟ್ ಮಾಡಬೇಕಾಗಿದೆ ಅಂತಲೂ ಕೂಡ ಇದೆ. ಕೆಲವ್ರಿಗೆ ಮೂರು ತಿಂಗಳ ನಂತರ ನಿಮ್ಮ ಜೀವನ ಬದಲಾವಣೆಗಳಾಗುತ್ತೆ ಅಂತಲೂ ಕೂಡ ಇಲ್ಲಿ ಇರುವಂಥದ್ದು. ಮೂರು ತಿಂಗಳ ನಂತರ ನಿಮ್ಮ ಜೀವನಕ್ಕೆ ಒಂದು ಫ್ರೆಂಡ್ಶಿಪ್, ಹೊಸ ಫ್ರೆಂಡ್ಶಿಪ್ ಕೂಡ ಸಿಗುವಂಥದ್ದು, ಸೆಲೆಬ್ರೇಟ್ ಪಾರ್ಟಿ ಎಲ್ಲವೂ ಕೂಡ ಆಗುತ್ತೆ. ಒಂದು ಮೂರು ತಿಂಗಳ ನಂತರ ನೀವು ಅಂದ್ಕೊಂಡಿರುವಂಥದ್ದು ಎಲ್ಲವೂ ಕೂಡ ನೆರವೇರುತ್ತೆ ಅಂತಲೂ ಇದೆ. ಜಡ್ಜ್ಮೆಂಟ್ ಕಾರ್ಡ್ ಬಂದಿದೆ. ಆರೋಗ್ಯದ ಕಡೆ ಹೆಚ್ಚಿನ ಗಮನನ ಕೊಡಿ. ಒಂದು ರೀಬರ್ತ್ ಎನರ್ಜಿನೂ ಕೂಡ ಇರುವಂಥದ್ದು. ಒಂದು ದೇವರ ಆಶೀರ್ವಾದ ನಿಮ್ಮ ಮೇಲೆ ಇರುತ್ತೆ, ಯೋಚನೆ ಮಾಡಬೇಡಿ. ಏನೇ ಸಮಸ್ಯೆಗಳಾದ್ರೂ ಕೂಡ ಅವರ ಹೆಸರನ್ನು ಹೇಳಿ ಬಿಟ್ಬಿಡಿ, ಅವರು ನೋಡ್ಕೊಳ್ತಾರೆ, ನಿಮ್ಮ ಜೊತೆ ಅವರು ಇರ್ತಾರೆ ಯಾವಾಗಲೂ ಕೂಡ ಅಂತಲೂ ಕೂಡ ಇಲ್ಲಿದೆ. ಮತ್ತು ಯಾರೋ ನಿಮ್ಮ ಮನೆಗೆ ಬರುವಂಥ ಸಾಧ್ಯತೆಗಳು ಕೂಡ ಇದೆ. ಪ್ರೀತಿಯಿಂದ ನಿಮ್ಮನ್ನು ಪ್ರೀತಿಯಿಂದ ನಿಮ್ಮನ್ನು ಪ್ರೀತಿ ಪ್ರೀತಿಯಿಂದ ಇರುವಂಥವ್ರು ಬರುವಂಥದ್ದು. ಅಂದರೆ ಒಂದು ರಿಲೇಷನ್ಶಿಪ್ ಆಗಿರ್ಬೋದು, ಒಂದು ಪಾರ್ಟ್ನರ್ ಆಗಿರ್ಬೋದು, ಒಂದು ನಿಮ್ಮ ಪರ್ಸನ್ ಆಗಿರ್ಬೋದು, ಪ್ರೀತಿಯಿಂದ ನಿಮಗೆ ಏನೋ ಒಂದು ತಂದ್ಕೊಡುವಂಥ ಸಾಧ್ಯತೆಗಳು ಕೂಡ ಇದೆ, ಬರುವಂಥ ಸಾಧ್ಯತೆಗಳು ಕೂಡ ಇದೆ. ವೆಯ್ಟ್ ಮಾಡ್ತಾ ಇರ್ಬೋದು, ಅವರು ಕೂಡ ಬರ್ತಾರೆ ಅಂತ ಇದೆ. ಮತ್ತು ವೆಯ್ಟ್ ಮಾಡ್ತಾ ಇದ್ದೀರಾ, ತುಂಬ ದಿನಗಳಿಂದ ವೆಯ್ಟ್ ಮಾಡ್ತಾ ಇದ್ದೀರಾ, ಬ್ಯಾಲೆನ್ಸ್ ಮಾಡ್ತಾ ಇದ್ದೀರಾ, ಒಂದು ಟ್ರಾವೆಲಿಂಗ್ ಕೂಡ ಮಾಡ್ತಾ ಇರುವಂಥ ವ್ಯಕ್ತಿಗಳು ನೀವಾಗಿರ್ತೀರ. ಯಾವುದಕ್ಕೂ ಕೂಡ ಏನು ಸಮಸ್ಯೆಗಳು ಬಗೆಹರಿತಾ ಇಲ್ಲ ಮ್ಯಾಮ್ ಅಂತ ಅನ್ನೋರ್ಗೂ ಕೂಡ ಈ ತಿಂಗಳಲ್ಲಿ ಎಲ್ಲವೂ ಕೂಡ ಟ್ರಾವೆಲಿಂಗ್ ಇರುತ್ತೆ. ನಿಮ್ಮ ಪರ್ಸನ್ ಬರುವಂಥ ಸಾಧ್ಯತೆಗಳು ಕೂಡ ಇರುತ್ತೆ. ಒಂದು ಟೆಂಪರ್ನೆಸ್ ಅಂದರೆ ಒಂದು ಬ್ಯಾಲೆನ್ಸಿಂಗ್ ಮೂಡಲ್ಲೇ ಈ ವಾರನೂ ಕೂಡ ಇರ್ತೀರಾ ಅಂತಲೂ ಇದೆ. ನೀವು ಅಂದ್ಕೊಂಡಿದ್ರೆ ಒಂದು ಹ್ಯಾಂಗ್ಡ್ ಮ್ಯಾನ್ ಬಂದಿದೆ. ಏನು ಮಾಡಬೇಕು ಅದನ್ನು let go ಮಾಡಿ. ಆ let go ಮಾಡೋದ್ರಿಂದ ಒಂದು ಹ್ಯಾಪಿ ಇನ್ಸೈಡ್ ಆಗುತ್ತೆ. ಅಂದರೆ ಏನು ತಗೋಬೇಕು ಅದನ್ನು ತಗೊಳ್ಳಿ, ಏನು ಬೇಡ ಅದನ್ನು ತೆಗೆದು ಹಾಕಿ. ಒಂದು ಸೆಲ್ಫ್ ಸ್ಯಾಕ್ರಿಫೈಸನ್ನು ಮಾಡ್ಕೊಳ್ಳಿ ನೀವು. ಹಂಗೆ ಮಾಡ್ಕೊಳ್ಳೋದ್ರಿಂದ ನೀವು ಅಂದ್ಕೊಂಡಿರುವಂಥದ್ದು ಎಲ್ಲವೂ ಕೂಡ ಆಗುತ್ತೆ. Let go ಮಾಡಿ. ಕೆಲವೊಂದು ವಿಷಯಗಳನ್ನು let go ಮಾಡಬೇಕಾಗಿದೆ. ಪ್ರೀತಿ ವಿಚಾರದಲ್ಲಿ ಆಗಿರ್ಬೋದು, ಜಾಬ್ ವಿಚಾರದಲ್ಲಿ ಆಗಿರ್ಬೋದು, ಅದನ್ನು ಕಂಟಿನ್ಯೂ ಮಾಡಬೇಡಿ, ಅದನ್ನು ಅಲ್ಲೇ let go ಮಾಡಿ ಅಂತಲೂ ಕೂಡ ಇದೆ. ದುಡ್ಡಿನ ವಿಚಾರದಲ್ಲಿ ಇಲ್ಲಿ ಯಾರು ದುಡ್ಡನ್ನು ಎಕ್ಸ್ಪೆಕ್ಟ್ ಮಾಡ್ತಾ ಇರ್ಬೋದು, ದುಡ್ಡನ್ನು ಕೇಳ್ಬೋದು, ನೀವು ಕೂಡ ಹೋಗಿ ಕೇಳುವಂಥದ್ದು, ಇಲ್ಲ ಅವ್ರು ಬಂದು ಕೇಳುವಂಥ ಸಾಧ್ಯತೆಗಳು ಕೂಡ ಇದೆ ಅಂತ ಬಂದಿರುವಂಥದ್ದು. ಒಬ್ಬ ಲೇಡೀಸ್ ಪರ್ಸನ್ ನಿಮಗೆ ಹತ್ರ ಬಂದು ದುಡ್ಡನ್ನು ಕೇಳುವಂಥ ಸಾಧ್ಯತೆ ಇದೆ. ದುಡ್ಡಿಗೋಸ್ಕರ ವೆಯ್ಟ್ ಮಾಡ್ತಾ ಇರುವಂಥ ಸಾಧ್ಯತೆಗಳು ಕೂಡ ಇದೆ. ಒಂದು ಟ್ರಿಗರ್ ಇದೆ ನಿಮಗೆ. ಒಂದು ಪ್ರೀತಿಲಿ ತುಂಬ ಮೋಸಗಳಾಗೋಗಿದೆ, ನಾನು ಯಾರನ್ನು ನಂಬಬೇಕು ಅಂತ ಗೊತ್ತಾಗದೇ ಇರುವಂಥ ಪರಿಸ್ಥಿತಿಲಿ ಇರ್ಬೋದು. ನನಗೆ ಯಾರು ಸಿಕ್ಕಿದ್ರು, ಒಂದಲ್ಲ ಎರಡಲ್ಲ ಮೂರು ಪ್ರೀತಿಗಳು ಕೂಡ ಮೋಸ ಮಾಡಿದ್ದಾರೆ. ಬಟ್ ನಿಮ್ಮಿಂದ ಇನ್ನೂ ಇಬ್ಬರು ಪ್ರೀತಿಗಳನ್ನು ಪ್ರೀತಿ ಇದೆ ನಿಮಗೆ, ಇನ್ನೂ ಪ್ರೀತಿ ಮಾಡುವಂಥವ್ರು ಉಳಿದಿದ್ದಾರೆ. ಆ ಇಬ್ಬರು ನಿಮ್ಮ ಹಿಂದೆನೇ ಇದ್ದಾರೆ, ನೀವು ಸರಿಯಾಗಿ ನೋಡ್ತಾ ಇಲ್ಲ, ಅದ್ರ ಕಡೆ ಗಮನನ ಕೊಡಿ. ಮತ್ತು ಒಂದು ಹೊಸ ನ್ಯೂ ಪ್ರಾಜೆಕ್ಟ್ ಜಾಬ್ ಆಗುವಂಥ ಸಾಧ್ಯತೆಗಳು ಕೂಡ ಇದೆ. ಅದು ಕೂಡ ನೀವು ನಂಬಿರುವಂಥ ದೈವದಿಂದ ಆಗಿರ್ಬೋದು, ಏಂಜಲ್ಸಿಂದ, ಯೂನಿವರ್ಸಿಂದ ಬರುವಂಥ ಸಾಧ್ಯತೆಗಳು ಕೂಡ ಇದೆ. The lover card ಬಂದಿರೋದ್ರಿಂದ ತುಂಬ ನಿಮ್ಮ ನೀವು ಮತ್ತು ನಿಮ್ಮ ಪರ್ಸನ್ ಬಾಂಡಿಂಗ್ ತುಂಬ ಚೆನ್ನಾಗಿರುತ್ತೆ ಈ ಮಂತಲ್ಲಿ. ತುಂಬ ಬಾಂಡಿಂಗ್ ಅಂದರೆ ನಿಮ್ಮ ರಿಲೇಷನ್ಶಿಪ್ ಗಟ್ಟಿಯಾಗುವಂಥದ್ದು, ಯೂನಿಯನ್. ನೀವು ನಿಮ್ಮ ಪರ್ಸನ್ಗೋಸ್ಕರ ವೆಯ್ಟ್ ಮಾಡ್ತಾ ಇದ್ದಾರೆ, ಇವರೇ ಬೇಕು ಅಂತ ಯಾರೆಲ್ಲ ವೆಯ್ಟ್ ಮಾಡ್ತಾ ಇದ್ದೀರಾ, ನಿಮ್ಮ ಪರ್ಸನ್ ನಿಮ್ಮ ಜೀವನಕ್ಕೆ ಬರೋದ್ರಲ್ಲಿ ಇದೆ. ಕೆಲವರು ವೆಯ್ಟ್ ಮಾಡ್ತಾ ಇರ್ಬೋದು. ಒಂದು ಟೀಮ್ ವರ್ಕ್ ಆಗಿ ಕೆಲಸ ಮಾಡ್ತಾ ಇದ್ದರೆ ಸರಿ ಹೋಗುತ್ತಾ ಅಂತ ಕೆಲವರು ಯೋಚನೆ ಮಾಡ್ತಾ ಇರ್ಬೋದು. ಅದು ಸರಿ ಹೋಗುವಂಥ ಚಾನ್ಸಸ್ ಇದೆ. ಜಾಬ್ ವಿಚಾರವಾಗಿ ಟ್ರಾವೆಲಿಂಗ್ ಮಾಡುವಂಥದ್ದು ಮತ್ತು ಪ್ರೀತಿ ವಿಚಾರವಾಗಿ ಟ್ರಾವೆಲಿಂಗ್ ಮಾಡುವಂಥದ್ದು, ಬರುವಂಥದ್ದು ತುಂಬ ಟ್ರಾವೆಲಿಂಗಲ್ಲಿ ಇರ್ತೀರಾ. ಟ್ರಾವೆಲಿಂಗ್ ತುಂಬ ಒಂದು ಪ್ರಾಜೆಕ್ಟ್ ವಿಚಾರವಾಗಿ ಟ್ರಾವೆಲಿಂಗ್ ಮಾಡುವಂಥದ್ದು ಇದೆ, ಒಂದು ಪ್ರೀತಿ ವಿಚಾರವಾಗಿ ಟ್ರಾವೆಲಿಂಗ್ ಮಾಡುವಂಥದ್ದು ಇದೆ. ತುಂಬ ಬದಲಾವಣೆಗಳು ಆಗುತ್ತೆ. ಒಂದು ಹುಷಾರಾಗಿರಿ, ನಿಮ್ಮ ಜೀವನಕ್ಕೆ ಒಂದು ಸಡನ್ನಾಗಿ ಚೇಂಜಸ್ ಆಗುವಂಥದ್ದು ಇದೆ, ಒಂದು ಆಕ್ಸಿಡೆಂಟ್ ಆಗುವಂಥ ಸಾಧ್ಯತೆಗಳು ಕೂಡ ಇದೆ. ನಿಮ್ಮ ಜೀವನಕ್ಕೆ ಒಂದೇನೋ ಒಂದು ಹೊಸ ಬಿಗಿ ನ್ಯೂ ಬಿಗಿನಿಂಗ್ ಕಾಣುವಂಥದ್ದು ಇದೆ. ಹಾಗಾಗಿ ಒಂದು ಸ್ವಲ್ಪ ಮಟ್ಟಿಗೆ ಹುಷಾರಾಗಿ ಇರಿ, ಕೇರ್ಫುಲ್ಲಾಗಿ ಕೂಡ ಇರಬೇಕಾಗಿರುವಂಥದ್ದು ಇದೆ. ಗುರುಗಳಿಂದ ಕುಂಭರಾಶಿಯವರಿಗೆ ಏನು ಮಾರ್ಗದರ್ಶನ ಸಿಗ್ತಾ ಇದೆ? ಕುಂಭರಾಶಿಯವರಿಗೆ ಗುರುಗಳಿಂದ ಏನು ಮಾರ್ಗದರ್ಶನ ಸಿಗ್ತಾ ಇದೆ? ಹಣೆ ಮೇಲೆ ಸಿಂಧೂರನ ಇಟ್ಕೊಳ್ಳೋದನ್ನ ಮಿಸ್ ಮಾಡಬೇಡಿ. ಅದರಿಂದ ಏನೋ ಒಂದು ಪವರ್ ನಿಮ್ಮ ಜೊತೆ ಇರುತ್ತೆ, ಕನೆಕ್ಟ್ ಕೂಡ ಆಗುತ್ತೆ. ಮತ್ತು ಒಂದು ಡಿವೈನ್ ಲವ್ ಅಂದರೆ ಡಿವೈನ್ ಲೈವಲ್ಲಿ ಏನಿದೆ ಅಂದರೆ ಎಲ್ಲರಲ್ಲೂ ದೇವರನ್ನು ಕಾಣಿ, ಎಲ್ಲರ ಹತ್ರನೂ ಕೂಡ ಭಗವಂತ ಇರ್ತಾನೆ, ಎಲ್ಲರ ಹತ್ರನೂ ಕೂಡ ಎಲ್ಲರನ್ನೂ ಒಂದೇ ಥರ ಟ್ರೀಟ್ ಮಾಡಿ ಅಂತಲೂ ಕೂಡ ಇದೆ. ಬಾಬಾ ಅವರನ್ನು ನಂಬಿದ್ದಲ್ಲಿ ಯಾವುದೇ ರೀತಿಯ ತೊಂದರೆಗಳು ಆಗೋದಿಲ್ಲ. ಬಾಬಾರನ್ನು ನಂಬಿ ಅವ್ರ ಮೇಲೆ ಡೌಟ್ ಪಡಬೇಡಿ. ನಿಮ್ಮಲ್ಲಿರುವಂಥ ನೆಗೆಟಿವಿಟಿನ ತೆಗೆದಾಕ್ತಾರೆ, ಒಂದು ಬಿಗಿನಿಂಗನ್ನು ತೋರಿಸ್ಕೊಡ್ತಾರೆ. ಸ್ಪಿರಿಚುವಲಿ ಕೂಡ ಅವರು ಟೀಚರಾಗಿ ನಿಲ್ತಾರೆ ನಿಮ್ಮ ಮುಂದಿನ ದಿನಗಳಲ್ಲಿ ಅಂತಲೂ ಇದೆ. ಮತ್ತು ವಿತಿನ್ ನೀವು ದೇವರನ್ನ ಮೈಂಡಲ್ಲಿ ಮನಸ್ಸಲ್ಲಿ ಇಟ್ಕೊಳ್ಳೋದಕ್ಕೆ ಟ್ರೈ ಮಾಡಿ ಮುಂದಿನ ದಿನಗಳಲ್ಲಿ. ಮತ್ತು ಕೆಲವರು ಇಲ್ಲಿ ಈಗೋ ಇದೆ, ಆ ಈಗೋನ ಬಿಟ್ಟುಬಿಡಿ. ನಿಮ್ಮ ಜೀವನಕ್ಕೆ ಸ್ಪಿರಿಚುವಲಿ ಪಾತ್ಗೆ ಅದೇ ಕೂಡ ಪ್ರಾಬ್ಲಮ್ಸ್ಗಳು ಆಗುವಂಥ ಸಾಧ್ಯತೆಗಳು ಇದೆ. ನಿಮ್ಮ ಈಗೋನ ಬಿಟ್ಟಿದ್ದಲ್ಲಿ ನಿಮ್ಮ ಜೀವನಕ್ಕೆ ಒಂದು ಹೊಸ ರೀತಿಯ ಒಂದು ಬೆಳಕು ನಿಮ್ಮ ದಾರಿಲಿ ಹೋಗ್ತಾ ಇರುವಂಥ ದಾರಿ ಸರಿಯಾಗಿದ್ರೂ ಕೂಡ ನಿಮ್ಮ ಈಗೋ ಅಡ್ಡ ಇದೆ, ಅದನ್ನು ಬಿಟ್ಟು ಹಾಕಿ. ಅದನ್ನು ಬಿಟ್ಟಾಕಿದ್ದಲ್ಲಿ ನಿಮ್ಮ ಸಮಸ್ಯೆಗಳೆಲ್ಲವೂ ಕೂಡ ಎಂಡ್ ಆಗುತ್ತೆ ಅಂತಲೂ ಇದೆ. ತುಂಬ ಕಷ್ಟಪಡುವಂಥ ವ್ಯಕ್ತಿಗಳು ನೀವಾಗಿರ್ತೀರ, ತುಂಬ ಕಷ್ಟಪಡ್ತೀರಾ ಈ ಮಂತಲ್ಲಿ. ಹಾರ್ಡ್ ವರ್ಕಲ್ಲಿ ಕೆಲಸ ಮಾಡುವಂಥದ್ದು, ಅದಕ್ಕೆ ಒಂದು ಒಳ್ಳೆ ಫಲ ಸಿಗುವಂಥ ಸಾಧ್ಯತೆಗಳು ಕೂಡ ಇದೆ. ರೈತರಾಗಿದ್ದರೆ ರೈತರಿಗೂ ಕೂಡ ಕೆಲಸ ಮಾಡ್ತಾ ಇರೋರಿಗೆ, ಏನೋ ಒಂದು ಬಿಸ್ನೆಸ್ ಮಾಡ್ತಾ ಇರೋರಿಗೆ, ಯಾರು ಈ ಮಂತಲ್ಲಿ ಕುಂಭರಾಶಿಯವರು ತುಂಬ ಕಷ್ಟಪಡ್ತಿದ್ದೀರಾ ಅವ್ರಿಗೆಲ್ಲವೂ ಕೂಡ ನೀವೇನು ಕಷ್ಟಪಟ್ಟಿದ್ದೀರ ಅದಕ್ಕೊಂದು ಒಳ್ಳೆ ಪ್ರತಿಫಲ ಸಿಗುತ್ತೆ ಅಂತಲೂ ಕೂಡ ಇಲ್ಲಿ ಬಂದಿರುವಂಥದ್ದು. ನಿಮ್ಮ ಮೈಂಡ್ ಆಗಿರ್ಬೋದು, ತುಂಬ ಬ್ರಿಲಿಯಂಟ್ ಇದ್ದೀರಾ ನೀವು. ನಿಮ್ಮ ಮೈಂಡಲ್ಲಿ ತುಂಬ ಪವರ್ ಇದೆ. ಸರೆಂಡರ್ ಆಗಿ ದೇವ್ರ ಹತ್ರ, ಬಾಬಾರ ಹತ್ರ ಸರೆಂಡರ್ ಆಗಿ ಡೈರೆಕ್ಟ್ ನಿಮಗೆ ಬಾಬಾ ಅವರ ಆಶೀರ್ವಾದದಿಂದ ನೀವು ಏನು ಮಾಡಬೇಕು ಅಂತಲೂ ಕೂಡ ಇಲ್ಲಿ ಬರುವಂಥದ್ದು. ಮೈಂಡ್ಗೆ ತಗೊಳ್ಳಿ, ಬಾಬಾ ಅವರನ್ನು ನಂಬಿದ್ದಲ್ಲಿ ಮೈಂಡ್ಗೆ ಬಾಬಾ ಅವರವರು ಬಂದು ನೀವು ಏನು ಕೆಲಸಗಳನ್ನು ಮಾಡಬೇಕು ಅದನ್ನು ಅವ್ರ ಕಡೆಯಿಂದ ಮಾಡಿಸ್ತಾರೆ ಅಂತಲೂ ಇದೆ. ಒಂದು ಬಾಬಾ ಅವರನ್ನ ನಂಬಿ ಬಾಬಾ ಅವರವನ್ನು ಡಿಸ್ಟೆನ್ಸ್ನ ಮೇಂಟೈನ್ ಮಾಡೋದಕ್ಕೆ ಹೋಗಬೇಡಿ. ಬಾಬಾ ಯಾವಾಗಲೂ ಕೂಡ ನಿಮ್ಮ ಜೊತೆನೇ ಇರ್ತಾರೆ, ಆಲ್ವೇಸ್ ನಿಮ್ಮ ಜೊತೆನೇ ಇರ್ತಾರೆ. ನಿಮ್ಮ ಕೆಲಸಗಳಾಗಿರ್ಬೋದು, ನೀವಾಗಿರ್ಬೋದು, ಎಲ್ಲ ಟೈಮಲ್ಲೂ ನಿಮ್ಮ ಗುರುಗಳ ಮಾರ್ಗದರ್ಶನ ಇರುತ್ತೆ, ಗುರುಗಳ ಆಶೀರ್ವಾದ ಇರುತ್ತೆ. ಬಾಬಾ ಅವ್ರ ಕಡೆಯಿಂದ ತುಂಬ ಬ್ಲೆಸ್ಸಿಂಗ್ಸ್ ನಿಮಗೆ ಸಿಗ್ತಾ ಇರುವಂಥದ್ದು ಡಿಸೆಂಬರ್ ತಿಂಗಳಲ್ಲಿ. ಏಂಜಲ್ಸ್ ಕಡೆಯಿಂದ ಏನು ಗೈಡೆನ್ಸ್ ಇದೆ ಅಂತ ನೋಡೋಣ. ಏಂಜಲ್ಸ್ ಕುಂಭ ರಾಶಿಯವರಿಗೆ ಏನು ಗೈಡೆನ್ಸನ್ನು ಕೊಡ್ತೀರಾ? ಒಂದೊಂದು ವಿಷಯಗಳಿಗೆ ಇದು ಒಳ್ಳೆ ಟೈಮ್ ಇನ್ನೂ ಬಂದಿಲ್ಲ, ನಿಮ್ಮ ಟೈಮ್ ಬರಬೇಕಾಗಿದೆ. ಇದು ಒಂದು not right time, not the right time. ಒಂದು ಅಬಾಂಡೆನ್ಸ್ ಬರ್ತಾ ಇದೆ. ಪಾಸಿಟಿವ್ ಆಗಿ ಯೋಚನೆ ಮಾಡಿ, ನೀವು ಅಂದ್ಕೊಂಡಿರೋದಕ್ಕಿಂತ ಎಲ್ಲದರಲ್ಲೂ ಕೂಡ ಒಂದು ಡಬಲ್ ಆಗಿ ಸಿಗುತ್ತೆ. ಟೈಮನ್ನು ಕಾಯಬೇಕಾಗಿದೆ ಅಷ್ಟೇ. ಒಂದು ಪರ್ಫೆಕ್ಟಿಂಗ್ ಟೈಮ್ ಬರಬೇಕಾಗಿದೆ. ಒಂದು ವರ್ಷ ಆದ್ರೂ ಆಗ್ಬೋದು, ವೇಟ್ ಮಾಡಬೇಕಾಗಿರುವಂಥದ್ದು ಇದೆ. ಮತ್ತು ಕೆಲವೊಂದು ವಿಷಯಗಳಿಗೆ ಇನ್ಫಾರ್ಮೇಷನ್ನ ತಗೋಬೇಕಾಗಿದೆ. ಯಾಕಂದರೆ ಯಾಕೆ ಈ ಥರ ಆಗ್ತಾ ಇಲ್ಲ ಅಂದರೆ ಏನು ಪ್ರಾಬ್ಲಮ್ಸ್ ಇದೆ ಅನ್ನೋದ್ರ ಕಡೆನೂ ಗಮನ ಕೊಡ್ಬೋದು ನೀವು ಅಂತಲೂ ಇದೆ. ವೆಯ್ಟ್ ಮಾಡಿ, ಒಂದು ವರ್ಷದ ಒಳಗಡೆನೂ ಕೂಡ ಆಗ್ಬೋದು, ಒಂದು ವರ್ಷದ ನಂತರನೂ ಕೂಡ ಆಗುವಂಥದ್ದು ಇದೆ. ಒಂದು ಅಬಂಡೆನ್ಸ್ ನಿಮ್ಮ ಜೀವನಕ್ಕೆ ಒಂದು ಟೈಮ್ ಆದ ನಂತರ ಬಂದೇ ಬರುತ್ತೆ. ನಿಮಗೆ ಬರಬೇಕಾಗಿರುವಂಥದ್ದೆಲ್ಲವೂ ಕೂಡ ಬಂದೇ ಬರುತ್ತೆ ನಿಮ್ಮ ಜೀವನಕ್ಕೆ ಅಂತ ಇದೆ. ಮತ್ತು ಇದು ಒಂದು ಟೈಮಿಂಗ್ ಕಾರ್ಡ್ ಆಗಿರುತ್ತೆ. ಐದು ಕಾರ್ಡನ್ನು ಶಫಲ್ ಮಾಡಿ ಇಡ್ತೀನಿ. ಐದು ಕ್ವಶನ್ಸ್ ಬೇಕು ಅಂದರೆ ಐದು ಕ್ವಶನ್ಸ್ಗೂ ಐದು ಕಾರ್ಡ್ಗೂ ಇಟ್ಕೋಬೋದು. ಇಲ್ಲ ಬೇಡ ನನಗೆ ಇದು ಯಾವ್ದು ರೆಸೊನೇಟ್ ಆಗ್ತಾ ಇದೆ ಅಂದರೆ ಅದನ್ನು ಕೂಡ ತಗೊಳ್ಬೋದು ನೀವು. ಐದು ಕಾರ್ಡನ್ನು ಇಲ್ಲಿ ಇಟ್ಟಿದ್ದೀನಿ. ನಿಮಗೆ ಇದರಲ್ಲಿ ಯಾವುದು ರೆಸೊನೇಟ್ ಆಗುತ್ತೆ ಅದನ್ನು ತಗೊಳ್ಳಿ. ಟ್ವೆಂಟಿ ಟೂ ಡೇಸ್ ಒಳಗಡೆ ಆಗುವಂಥ ಸಾಧ್ಯತೆಗಳು ಕೂಡ ಇದೆ. ಅಪ್ ಟು ನೆಕ್ಸ್ಟ್ ಜುಲೈ ಒಳಗಡೆ ಆಗುತ್ತೆ. ನಂಬರ್ ತ್ರೀ ಬಂದು ನೈನ್ಟೀನ್ ಡೇಸ್ ಒಳಗಡೆ ಆಗುವಂಥ ಸಾಧ್ಯತೆ ಇದೆ. Any Friday, on any Friday, ಶುಕ್ರವಾರದ ದಿನ ಯಾವಾಗ ಬೇಕಾದರೂ ಆಗ್ಬೋದು.
ನಂಬರ್ ಫೈವ್ ಬಂದು not possible ಅಂತ ಬಂದಿರುವಂಥದ್ದು. ನಂಬರ್ ಫೈವ್ ಯಾರು ತೊಗೊಂಡಿದ್ರೆ not possible, ಆಗುವಂಥ ಸಾಧ್ಯತೆಗಳು ಇಲ್ಲ ಅಂತ ಬಂದಿರುವಂಥದ್ದು. ಈ ರೀಡಿಂಗ್ ಯಾರಿಗೆಲ್ಲ ಇಷ್ಟ ಆಯಿತು, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡೋದನ್ನು ಮರಿಬೇಡಿ. ದಯವಿಟ್ಟು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡೋ ಮಾಡಿ. ಧನ್ಯವಾದಗಳು ಎಲ್ರಿಗೂ ಕೂಡ ಧನ್ಯವಾದಗಳು.